ಕರ್ನಾಟಕ ಆದಿ ಜಾಂಬವ ಅಭಿವೃದ್ಧಿ ನಿಗಮ ಬೆಂಗಳೂರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಜಿಎಸ್ ಮಂಜುನಾಥ್ ಅವರಿಗೆ ಹೂಗುಚ್ಛ ನೀಡಿ ಅಭಿನಂದಿಸಿದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಸಂಘಟಿತ ವಿಭಾಗ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಕುಮಾರ್ ಶುಭ ಹಾರೈಸಿದರು.
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಈ ಆದಿಜಾಂಬವ ಅಭಿವೃದ್ಧಿ ನಿಗಮದ ಸಚಿವರಾಗಿರ್ತಕ್ಕಂತಹ ಮಹದೇವಪ್ಪನವರಿಗೆ, ಮುಖ್ಯವಾಗಿ ನಮ್ಮ ಜನಾಂಗದ ನಾಯಕರಾಗಿರ್ತಕ್ಕಂಥ ಎಚ್ ಆಂಜನೇಯರವರು, ಮುನಿಯಪ್ಪನವರು, ತಿಮ್ಮಾಪುರವರು, ನಮ್ಮ ಮಾಜಿ ಎಂ ಪಿಗಳಾಗಿರ್ತಕ್ಕಂಥ ಚಂದ್ರಣ್ಣವರು, ಇನ್ನಿತರ ನಮ್ಮ ಜನಾಂಗದ ಎಲ್ಲ ಎಮ್ ಎಲ್ ಎಗಳು ನನಗೋಸ್ಕರ ಬಂದು ಮುಖ್ಯಮಂತ್ರಿಗಳನ್ನು ಒಪ್ಪಿಸಿ ಈ ಪದವಿನ ನನಗೆ ಕೊಡಿಸಿರೋದಕ್ಕೆ ಜನಾಂಗದ ಪ್ರತಿನಿಧಿಗಳಿಗೆ ಮತ್ತು ಸರ್ಕಾರಕ್ಕೆ, ಅತಿ ಮುಖ್ಯವಾಗಿ ನನ್ನ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಈ ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೆ. ಸಹಾಯ ಮಾಡ್ಲಿಕ್ಕೆ ಆಗ್ತದೆ, ನನ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ.
ಸರ್, ನಿಮ್ ಕನಸು ಏನಾದ್ರು ಇರ್ಬೇಕಲ್ಲ ಸರ್, ಇಂಥದ್ ಮಾಡ್ತೀನಿ ಅಂತ ನಿಮ್ ಜನಾಂಗಕ್ಕೆ.
ಕನಸೇನಿಲ್ಲ, ಸರ್ಕಾರದ ಸವಲತ್ತುಗಳನ್ನ ಜನಾಂಗಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕ ಪ್ರಯತ್ನ. ಅದರ ಜೊತೆಗೆ ಬಹಳ ಜನ ಬಡವರಿರತಕ್ಕಂಥ ಜನಾಂಗ ನಮ್ಮದು. ಅವರಿಗೆ ಎಲ್ಲರಿಗೂ ಕೂಡ ಒಂದೇ ಸರಿಗೆ ನಾನು ತೃಪ್ತಿಪಡಿಸ್ಲಿಕ್ಕೆ ಆಗದೇ ಇರಬಹುದು. ಆದರೆ ತೀರಾ ಕಡು ಬಡತನದಿರ್ತಕ್ಕಂಥ ಜನಗಳನ್ನ ಪ್ರಥಮ ಆದ್ಯತೆ ಮೇಲೆ ಈ ಒಂದು ನಿಗಮದಿಂದ ಸಿಗ್ತಕ್ಕಂಥ ಎಲ್ಲ ಸವಲತ್ತುಗಳನ್ನ ಕೊಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ.
ಸರ್, ನಿಗಮ.
ಮೊದಲಿಗೆ ನಮಗೆ ತುಂಬಾ ಖುಷಿ ಆಗ್ತಾ ಇದೆ, ನಮ್ಮ ಅಧ್ಯಕ್ಷರು ಆ, ಅಧಿಕಾರ ಸ್ವೀಕಾರ ಮಾಡಿರೋದು ಖುಷಿ ವಿಚಾರ. ಈ ಶುಭ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಆ, ಶುಭಾಶಯ ತಿಳಿಸ್ತೀನಿ. ಮತ್ತು ಉತ್ತಮವಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ಅವರು ಮೊದಲೇ ಪೌರ ಕಾರ್ಮಿಕರ ನಾಯಕರು, ಅವ್ರಿಗೆಲ್ಲ ಆ, ತಳ ಹಂತದಲ್ಲೆಲ್ಲ ಪರಿಚಯ ಇದೆ. ಸೊ ಹಂಗಾಗಿ ಜನಾಂಗಕ್ಕೆ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.